ನಮಸ್ತೆ ಮಾಸ್ಟರ್ಸ್, ಬ್ರಹ್ಮರ್ಷಿ ಪಿತಾಮಹ ಪತ್ರಿಜಿಯವರ ದಿವ್ಯ ಆಶೀರ್ವಾದದೊಂದಿಗೆ ಯುವ ಶಕ್ತಿ ಪಿರಮಿಡ್ ಧ್ಯಾನ ವತಿಯಿಂದ ನನ್ನೆಲ್ಲ ಆತ್ಮ ಬಂಧುಗಳಿಗೂ ಹೃದಯಪೂರ್ವಕವಾಗಿ ವಂದಿಸುತ್ತಾ, ಮಾಸ್ಟರ್, ನಮ್ಮ ಆತ್ಮವೇ ನಮಗೆ ಯಜಮಾನಿ. ಅಂದರೆ ನಮಗೆ ಯಾರಾದರೂ ಯಜಮಾನ, ಯಜಮಾನಿ ಅಥವಾ ಒಡೆಯ ಅಂತ ಯಾರಾದರೂ ಇದ್ದರೆ ಕೇವಲ ನಮ್ಮ ಆತ್ಮ ಮಾತ್ರ. ಅದೇ ನಮಗೆ ಯಜಮಾನಿ, ಯಜಮಾನ ಅಥವಾ ಒಡೆಯ. ನಮ್ಮ ಮನಸ್ಸು, ಇಂದ್ರಿಯಗಳು ನಮ್ಮ ಆತ್ಮದ ಕೆಲಸಗಾರರು. ನಮ್ಮ ಮನಸ್ಸು, ಇಂದ್ರಿಯಗಳು ನಮ್ಮ ಆತ್ಮದ ಕೆಲಸಗಾರರು. ಆ ಮನಸ್ಸು ಇಂದ್ರಿಯಗಳಿಗೆ ಒಡೆಯ ನಮ್ಮ ಆತ್ಮ. ಧ್ಯಾನದಲ್ಲಿ ನಮ್ಮ ಮನಸ್ಸು, ಇಂದ್ರಿಯಗಳು ಆತ್ಮದ ಜೊತೆ ಸೇರಿರುತ್ತವೆ. ಅಂದರೆ ನಮ್ಮ ಮನಸ್ಸು, ಇಂದ್ರಿಯಗಳು ಆ ಯಜಮಾನ ಆದ ಆತ್ಮದ ಜೊತೆ ಸೇರಲು ಧ್ಯಾನ ಒಂದೇ ಮಾರ್ಗ. ಯಾವಾಗ ನಾವು ಧ್ಯಾನವನ್ನು ಮಾಡ್ತೀವೋ ಆವಾಗ ನಮಗೆ ನಮ್ಮ ಆತ್ಮ ಮಾರ್ಗದರ್ಶನವನ್ನು ನೀಡುತ್ತದೆ. ನಮಗೆ ಮಾರ್ಗದರ್ಶನ ನೀಡೋರು ಯಾರು ಅಂತ ಅಂದರೆ ಆ ಯಜಮಾನನಾದ ಆತ್ಮ. ಆ ಆತ್ಮ ಆವಾಗಲೇ ನಮಗೆ ಪ್ರತಿಯೊಂದು ಜ್ಞಾನವನ್ನು ನೀಡುತ್ತಿರುತ್ತದೆ. ಮಾರ್ಗದರ್ಶಕವಾಗಿ ಎಲ್ಲ ಜ್ಞಾನವನ್ನು ಆತ್ಮ ನಮಗೆ ನೀಡುತ್ತಿರುತ್ತದೆ. ಧ್ಯಾನವನ್ನು ಪ್ರವೇಶಿಸುವವರೆಗೂ, ಧ್ಯಾನ ಪ್ರವೇಶ ಮಾಡುವವರೆಗೂ ಚಂಚಲವಾದ ವಿಚಿತ್ರವಾದ ಮನಸ್ಸು ಹೇಳಿದ ಹಾಗೆ ಜೀವನವನ್ನು ನಡೆಸ್ತಾ ಇರ್ತೀವಿ. ಅಂದರೆ ಧ್ಯಾನಕ್ಕಿಂತ ಮುಂಚೆ ನಾವು ಚಂಚಲವಾದ ಮನಸ್ಸು, ವಿಚಿತ್ರವಾದ ಮನಸ್ಸು ಹೇಳಿದ ಹಾಗೆ ಮನಸ್ಸಿನ ಮಾತನ್ನ ಕೇಳಿ ನಾವು ಜೀವನವನ್ನು ಮಾಡುತ್ತಿರುತ್ತೇವೆ. ಧ್ಯಾನದಲ್ಲಿನೇ ನಾವು ನಮ್ಮ ಕೇಂದ್ರವನ್ನು ಅಂದರೆ ನಮ್ಮ ಆತ್ಮವನ್ನು ಗುರುತಿಸುವುದಕ್ಕೆ ಸಾಧ್ಯ ಆಗದು. ಯಾವಾಗ ನಾವು ನಮ್ಮ ಆತ್ಮದ ಮೂಲಕ ಆ ಕೇಂದ್ರವನ್ನು ಅಂದರೆ ಆ ಆತ್ಮವನ್ನು ನಾವು ಯಾವಾಗ ಪ್ರವೇಶ ಮಾಡುತ್ತೇವೋ ಆವಾಗಲೇ ನಮಗೆ ಎಲ್ಲ ಜ್ಞಾನವನ್ನು ನೀಡುತ್ತಿರುತ್ತದೆ. ಯಾರ ಜೊತೆನಾದ್ರೂ ಸರಿ ನಾವು ಸಂಬಂಧ ಹೊಂದುವ ಮುಂಚೆ, ಯಾರ ಜೊತೆನಾದರೂ ನಾವು ಸಂಬಂಧ ಇರುವ ಮುಂಚೆ ಮೊದಲಿಗೆ ನಮ್ಮ ಜೊತೆ ಅಂದರೆ ನಮ್ಮ ಒಡೆಯನಾದ ಯಜಮಾನನಾದ ಆತ್ಮದ ಜೊತೆ ನಾವು ಮೊದಲು ಸಂಬಂಧವನ್ನು ಇಟ್ಕೋಬೇಕು. ಆವಾಗಲೇ ನಮಗೆ ಅಸಾಧ್ಯವಾದುದು ಯಾವುದೂ ಇಲ್ಲ ಅಂತ ತಿಳಿಯೋದು. ಯಾವಾಗ ನಾವು ನಮ್ಮ ಜೊತೆ ನಾವು ಸಂಬಂಧವನ್ನು ಇಟ್ಕೊತೀವೋ ಆವಾಗ ನಮಗೆ ಪ್ರತಿಯೊಂದೂ ನಮಗೆ ಉನ್ನತವಾದ ಸಾಧನೆಯನ್ನು ಮಾಡುತ್ತಾ ಹೋಗ್ತೀವಿ. ಅಸಾಧ್ಯ ಆದುದು ಯಾವುದು ಕೂಡ ನಮಗೆ ಇರಲು ಸಾಧ್ಯವಿಲ್ಲ. ಆ ಅಸಾಧ್ಯವಾದ ಸಾಧನೆಯನ್ನು ಮಾಡಲು ನಮಗೆ ದಾರಿ ಯಾವುದು ಅಂತ ಅಂದರೆ ಅದು ನಮ್ಮ ಧ್ಯಾನ ಮಾತ್ರ. ಧ್ಯಾನ ಮಾಡಿದಾಗಲೇ ನಮಗೆ ನಮ್ಮ ಸಾಧನೆ ಎಲ್ಲ ಸುಗಮವಾಗಿ ಸಾಗಲು ಸಾಧ್ಯವಾಗುತ್ತದೆ. ನಮಸ್ತೆ ಮಾಸ್ಟರ್ಸ್, thank you.